ಮಂಗಲೈರ್ಯುಕ್ತಮಂಗೈಃ ಸ್ಥಾನಾತ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜತ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂ ಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ.
ಉರಿಂಡು.
ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹ್ಮ್ ಹನುಮಂತ ರಾವಣನ ಎದುರುಗಡೆ ಬಂದು ಬೇಕು ಅಂತಾನೆ ಆ ಆಯುಧಗಳನ್ನು ಬಿಚ್ಚಿಕೊಳ್ಳದೆ, ಅವ್ರು ಕಟ್ಟಿದ್ದ ಹಗ್ಗಗಳನ್ನ ಬಿಚ್ಚಿಕೊಳ್ಳದೆ ಹಾಗೆ ಸೀದಾ ಮುಂದಕ್ಕೆ ಬಂದ. ಅವರೆಲ್ಲ ಅನ್ಕೊಂಡಿದ್ರು ನಾವೇ ಹನುಮಂತನನ್ನು ಕಟ್ಟಿದ್ದೇವೆ ಅಂತ. ಹನುಮಂತ ರಾಮನ ರಾವಣನ ಮುಂದೆ ನಿಲ್ಲಿಸಿದಾಗ ಅವನ ಬಾಲವನ್ನ ಕತ್ತರಿಸುವಂತೆ ಅಥವಾ ಮೊದಲಿಗೆ ಕೊಲ್ಲುವಂತೆ ಹೇಳ್ತಾನೆ. ಕೊಲ್ಲುವಂತೆ ಹೇಳಿದಾಗ ವಿಭೀಷಣ ಅದನ್ನ ತಡೆದು, ಹೀಗೆ ಮಾಡಿದ್ದು ಸರಿಯಲ್ಲ, ಇದು ರಾಜತಾಂತ್ರಿಕ ದೃಷ್ಟಿಯಿಂದಲೂ ತಪ್ಪು, ಅವನು ರಾಮದೂತ ಅಂತ ಒಪ್ಪಿಕೊಂಡ ಮೇಲೆ ನಾವು ಆ ರೀತಿ ಶಿಕ್ಷೆ ಕೊಡುವ ಹಾಗಿಲ್ಲ ಅಂತೆಲ್ಲ ಹೇಳಿದ ಮೇಲೆ ಆ ಹೇಳಿದ್ಮೇಲೆ ವಿಭೀಷಣ ತಡೆದದ್ದಕ್ಕೆ ಕೊನೆಗೆ ಅವನಿಗೆ ಸಿಟ್ಟು ಬರುತ್ತೆ. ಬಾಲಕ್ಕೆ ಬೆಂಕಿ ಕೊಡಿ ಅಂತ ಆ ಒಳ್ಳೆ ಬಟ್ಟೆ ಸುತ್ತಿ ಎಣ್ಣೆ ಹತ್ತಿ ಆ ಮುಳುಗಿಸಿ ಬಾಲಕ್ಕೆ ಬೆಂಕಿ ಕೊಡಿ ಅಂತ ಹೀಗೆ ಹೇಳಿದಾಗ ರಾಜ್ ಹ್ಮ್ ಅಪರ್ಣವರು ಹೇಳಿ, ರಾಜಾಜ್ಞೆಯ ಪುಚ್ಛಮಮುಷ್ಯ ವಸ್ತ್ರೈಃ
ರಾಜಾಜ್ಞಯಾ ಪುಚ್ಛಮು ಪುಚ್ಛಮಮುಚ್ಯ ವಸ್ತ್ರೈಃ ರಾಜಾಜ್ಞಯಾ ಪುಚ್ಛಮು ಪುಚ್ಛಮಮುಚ್ಯ ವಸ್ತ್ರೈಃ.
ಸಂವೇಷ್ಟಿತಂ ಸಂವವೃಧೇತಿ ಮಾತ್ರಂ.
ಸಂವೇಷ್ಟಿತಂ ಸಂವವೃಧೇತಿ ಮಾತ್ರಂ. ಸಂವೇಷ್ಟಿತಂ ಸಂವವೃಧೇತಿ ಮಾತ್ರಂ.
ಯತ್ನೇನ ಸಂವೇಷ್ಟ್ಯ ನಿಶಾಚರೇಂದ್ರಾಃ.
ಯತ್ನೇನ ವಸ್ ಯಸ್ ಯತ್ನೇನ ಸಂವೇಷ್ಟ್ಯ ನಿಶಾಚ ನಿಶಾಚರೇಂದ್ರಾಃ.
ತತ್ರ
ಯತ್ನೆ ಯತ್ನೆ
ಹೇಳಿ.
ಯತ್ನೇನ ಸಂವೇಷ್ಟ್ಯ ನಿಶಾಚರೇಂದ್ರಾಸ್ಯ
ನಿಶಾಚರೇಂದ್ರಾಃ.
ನಿಶಾಚರೇಂದ್ರಾಃ.
ರಾಗ್ನಿಮುಚ್ಚೈರುದದೀಪಯಂಸ್ತೆ.
ರಾಗ್ನಿಮುಚ್ಚೈರುದೀಪ್ ರುದದೀಪಯಂತ್ರೇ. ಅಲ್ಲ, ನಾನು ತಪ್ಪು ಹೇಳ್ದೆ.
ತತ್ರಾಗ್ನಿಮುಚ್ಚೈರುದದೀಪಯಂಸ್ತೆ. ಉದದಿ
ತತ್ರಾಗ್ನಿಮುನ್ ತತ್ ತತ್ರಾಗ್ನಿಮುಚ್ಚೈರುದದೀ ರುದದೀಪಯಂಸ್ತೆ.
ರಾಜ ರಾಜನ ಆಜ್ಞೆಯಂತೆ, ರಾಜನ ಆಜ್ಞೆ ಅಂತಂದ್ರೆ ರಾವಣನ ಆಜ್ಞೆಯಂತೆ ಅವನ ಪುಚ್ಛಕ್ಕೆ ಬಟ್ಟೆಗಳನ್ನ ಚೆನ್ನಾಗಿ ಸಂವೇಷ್ಟಿತಂ, ವಸ್ತ್ರೈಹಿ ಸಂವೇಷ್ಟಿತಂ ಅಮುಷ್ಯ ಈ ಹನುಮಂತನ ಪುಚ್ಛಂ ಬಾಲವನ್ನು ರಾಜನ ಆಜ್ಞೆಯಂತೆ, ರಾವಣನ ಆಜ್ಞೆಯಂತೆ ವಸ್ತ್ರಗಳಿಂದ ಚೆನ್ನಾಗಿ ಬಟ್ಟೆಗಳಿಂದ ಸಂವೇಷ್ಟಿತಂ ಸುತ್ತಿದ್ದಾಗಿ, ಅದೇ ಹೊತ್ತಿಗೆ ಅತಿಮಾತ್ರಂ ಸಂವೃದ್ಧೆ, ಅದು ಅಲ್ಲಿಗೆ ನಿಲ್ಲಿಲ್ಲ, ಬೆಳೀತಾ ಹೋಯ್ತು. ಅವ್ರು ಬಟ್ಟೆ ತಂದು ಸುತ್ತಿ ಆಯ್ತು ಅಂತ ಅಂದುಕೊಳ್ಳುವಾಗ ಅದು ಇಷ್ಟು ವ್ಯವಸ್ಥೆಯನ್ನ ಹೇಗಪ್ಪ ಸರಿ ಮಾಡಿಸುದು ಅಂತ ಎಲ್ಲಿ ಮನೆಯಲ್ಲಿ ಸಿಕ್ಕಿದ್ದು ಬದ್ದು ಅದು ಇದು ಎಲ್ಲಾ ಪದಾರ್ಥಗಳನ್ನು ತಂದು ಆ ಬಾಲಕ್ಕೆ ಸುತ್ತುವ ಮಹಾಕಾರ್ಯವನ್ನ ನಿಶಾಚರೇಂದ್ರರಾದ ರಾಕ್ಷಸರೆಲ್ಲರೂ ಕೂಡ ಅದನ್ನ ನಿರ್ವಹಿಸಿದ್ರು. ಆ ಎಲ್ಲ ಸಾಮಾನ್ಯರಲ್ಲ, ಎಲ್ಲ ಅತಿಯಾದ ಬಲಿಷ್ಠರೇ ಇದ್ದದ್ದು, ಅತಿಯಾದ ಬಲದ ಬಗ್ಗೆ ಹೆಮ್ಮೆಯಿಂದಲೇ ಕೂಡಿದ್ದವರು. ಅವರೆಲ್ಲರೂ ಕೂಡ ತತ್ರ ಅಗ್ನಿನ್ ಅಗ್ನಿಂ ಉಚ್ಚೈಹಿ ಉದದೀಪಯನ್. ಕೊನೆಗೆ ಈ ಅಲ್ಲಿ ಒಂದು ಸುಮ್ನೆ ಏನೇನೋ ಕತೆ ಇದೆ.
ಮೂಲದಲ್ಲಿ ಅಂತಹ ಕಥೆಯ ಸ್ವರೂಪದಲ್ಲಿ ಏನಿಲ್ಲ. ಮುಖ್ಯವಾಗಿ ಆ ಕಥೆ ಇರುವುದೇನು ಅಂತಂದ್ರೆ ಬಾಲ ಬೆಳೆಯಿತು ಹೌದು ಸ್ವಲ್ಪ, ಯಾಕೆಂದ್ರೆ ಎಷ್ಟು ಬೇಯ್ಬೇಕೋ ಅಷ್ಟು ಕಟ್ಟಿಗೆ ಹಾಕ್ಬೇಕು. ಆ ಊರು ಬೆಳೆಸ್ಲಿ ಬಹಳ ಆ ಸುಡ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಉದ್ದ ಬೆಳೆಸಿದ, ಮುಗೀತು, ಅಷ್ಟು ಬೇಕಾಯ್ತು. ಎಣ್ಣೆ ಅದ್ದುವಾಗ ಬಟ್ಟೆಗೆ ಎಷ್ಟು ಬೇಕೋ ಅಷ್ಟಕ್ಕೆ ಸರಿಯಾಗಿ ಅವರೆಲ್ಲ ಅದ್ದಿದ್ದಾಯ್ತು ಅಂತ ಅಂದ ಮೇಲೆ ಅವರು ಬೆಂಕಿ ಕೊಟ್ರು. ಅವ್ರೇನ್ ಮಾಡಿದ್ರು, ಉಚ್ಚೈಹಿ ಅಗ್ನಿಂ ತತ್ರ ಉದದೀಪಯನ್. ಉದದೀಪಯನ್ ಅಂದ್ರೆ ಉದ್ದೀಪನೆಗೊಳಿಸಿದರು. ಏ ಆ ರಾಕ್ಷಸರೇ ತಾವೇ ತಮ್ಮ ಕೈಯಾರೆ ಬೆಂಕಿ ಕೊಟ್ರು. ಯಾವಾಗ ನಾವು ಇನ್ನೊಬ್ಬರಿಗೆ ಇನ್ನೊಬ್ಬರ ವಿಷಯದಲ್ಲಿ ಕೆಟ್ಟದ್ದನ್ನ ಯೋಚಿಸಿ ಬೆಂಕಿ ಇಡ್ತೇವೋ ಅದು ನಮ್ಗೆ ತಟ್ಟುದು. ಅದು ಯಾವ ಕಾಲಕ್ಕೂ ಬದಲಾಗದ ಸತ್ಯ ಅದು. ಈ ಕೇವಲ ಯಾವುದೋ ಒಂದು ಕಾಲಕ್ಕೆ ಹಾಗೆ ಇನ್ನೊಂದು ಕಾಲಕ್ಕೆ ಹೀಗೆ ಅಂತ ವ್ಯತ್ಯಾಸ ಇಲ್ಲ. ನಾವು ಇನ್ನೊಬ್ಬರಿಗೆ ಕೆಟ್ಟದ್ದನ್ನ ಬಯಸ್ತೇವೆ ಅಂದ್ರೆ, ಇನ್ನೊಬ್ಬರ ಬದುಕಿಗೆ ಕೊಳ್ಳಿ ಇಡ್ತೇವೆ ಅಂತಂದ್ರೆ, ಇನ್ನೊಬ್ಬರ ವಿಷಯದಲ್ಲಿ ಕೆಟ್ಟದ್ದನ್ನ ಯೋಚಿಸ್ತೇವೆ ಅಂದ್ರೆ ಅದು ಮೊದಲು ಕೆಟ್ಟದಾಗುದು ನಮಗೇನೆ. ಹೊಟ್ಟೆ ಕಿಚ್ಚು ಅಂತ ಅದಕ್ಕೊಂದು ಹೆಸರು ಒಂದರ್ಥದಲ್ಲಿ. ಅದು ಹೊಟ್ಟೆಯಲ್ಲಿದ್ದ ಕಿಚ್ಚು ಮೊದಲು ಹೊಟ್ಟೆಯನ್ನೇ ಸುಡುದು, ಆ ಹೊಟ್ಟೆ ಯಾರದ್ದು ಅವನನ್ನೇ ಸುಡುದು. ಆದ್ರಿಂದಾಗಿ ಆ ರಾವಣ ತನ್ನ ಕೋಪವನ್ನ ಹನುಮಂತನ ವಿಷಯದಲ್ಲಿ ಮಂಗಗಳಿಗೆ ಅತ್ಯಂತ ಅವಶ್ಯಕವಾದ ಬಾಲವನ್ನೇ ಇಲ್ಲ ಅಂದ್ರೆ ಬೇರೆ ಏನಾದ್ರೂ ಶಿಕ್ಷೆ ಕೊಡ್ಬೋದಿತ್ತು. ಯೋಚನೆ ಮಾಡ್ದ, ಪ್ರಾಣ ತೆಗಿಬಾರದು ಅಂತ ವಿಭೀಷಣ ಹೇಳಿದಾನೆ, ಆ ಮಾತನ್ನ ನಡೆಸಬಾರ್ದು. ಆದ್ರೆ ಅವನ ಮಾತು ನಡೆಸಿದ್ದೇನೆ ಅಂತ ಅವನಿಗೆ ಅನ್ನಿಸ್ಬೇಕು. ಮಂಗಗಳಿಗೆ ಬಾಲವೇ ಅತ್ಯಂತ ಮುಖ್ಯವಾದ ಆಧಾರ. ಅವುಗಳು ಬೀಳದ ಹಾಗೆ ಬಾಲ ಬ್ಯಾಲೆನ್ಸ್ ಹಿಡಿದುಕೊಳ್ಳಿಕ್ಕೋಸ್ಕರ ಇದಕ್ಕೆಲ್ಲ ಬಳಸುವುದು ಬಾಲವನ್ನೇ. ಆ ಬಾಲಕ್ಕೆ ಬೆಂಕಿ ಕೊಟ್ಟು ಬಿಟ್ರೆ ಆ ಮಂಗನ ಆಯುಷ್ಯವೇ ಮುಗಿದು ಹೋಗುತ್ತೆ ಅಂತ ಯೋಚನೆ ಮಾಡಿ ಅದಕ್ಕೆ ಅದು ಬೇರೆ ಬರೀ ಹಾಗೆ ಬೆಂಕಿ ಕೊಟ್ನ, ಬಟ್ಟೆ ಸುತ್ತಿ ಎಣ್ಣೆ ಕೊಟ್ಟು ಕೊಟ್ಟ. ಅವನು ಯಾರು? ಮರುತಾತ್ಮಜ. ಮರುತ ಅಗ್ನಿಗೆ ಮಿತ್ರ. ಆದ್ರಿಂದಾಗಿ ಅದು ಅಗ್ನಿ ಮಿತ್ರ ಅಂತಂದ್ರೆ ಉರು ಉರಿಯುವುದು ಜೋರು ಉರಿಯತ್ತೆ, ಆದ್ರೆ ಆ ಉರಿದದ್ದು ಅವನಿಗೆ ಹಾನಿ ಮಾಡುದಿಲ್ಲ. ಗಾಳಿ ತಾನು ಉರಿಯಲ್ಲ, ತನ್ನ ಸಂಪರ್ಕಕ್ಕೆ ಏನೇನು ಬರುತ್ತೋ ಅದನ್ನು ಉರಿದು ಬಿಡುತ್ತೆ. ಹಾಗಾಗಿ ಬಟ್ಟೆಯನ್ನು ಬಟ್ಟೆ ಉರಿಯಿತು, ಆದ್ರೆ ಬಾಲ ಉರಿಲಿಲ್ಲ. ಯಾಕೆಂದ್ರೆ ಅದು ವಾಯುವೆ, ವಾಯುವಿಗೆ ಬಟ್ಟೆಯಿಂದ ಉರುವಲು ಅಂತಿಲ್ಲ. ಹಾಗಾಗಿ ಅಂತಹ ರೀತಿಯ ಆ ಒಂದು ಸಿಚುವೇಶನ್ ಅಲ್ಲಿ ಕ್ರಿಯೇಟ್ ಆಯಿತು ಅನ್ನೋದನ್ನ ಹೇಳ್ತಿದ್ದಾರೆ. ಸಂವೇಷ್ಟೆ ತತ್ರ ಪುಚ್ಛೆ ಅಗ್ನಿಂ ಉಚ್ಚೈಹಿ ಉದದೀಪಯನ್ ಅಂತ. ಆ ರಾಜ್ ರಾಜ್ಞಃ ಆಜ್ಞಾ ರಾಜಾಜ್ಞಾ ತಯಾ ರಾಜಾಜ್ಞೆಯ ತೃತೀಯ ವಿಭಕ್ತಿ ಏಕವಚನ. ಪುಚ್ಛಂ ನಪುಂಸಕಲಿಂಗ ದ್ವಿತೀಯ ಏಕ, ಅಮುಷ್ಯ ಇವನ ಅಂತ ಅರ್ಥ, ಷಷ್ಠಿ ಏಕವಚನ. ವಸ್ ವಸ್ತ್ರೈಹಿ ತೃತೀಯ ವಿಭಕ್ತಿ ಬಹುವಚನ. ಸಂವೇಷ್ಟಿತಂ ತತ್ಪ್ರತ್ಯಯಂತ ಶಬ್ದ, ಸಂವೇಷ್ಟಿತಂ ಆ ಸುತ್ತಿದ್ದು ಅಂತ ಅರ್ಥ. ಸಮ್ಯಕ್ ವೇಷ್ಟಿತಂ ಸುತ್ತುಕೊಳ್ಳುವುದನ್ನೇ ವೇಷ್ಟಿ ಅಂತ ಹೇಳುದು. ಇಲ್ಲೆಲ್ಲ ಬಳಸುವುದಕ್ಕೆ ಪಂಚೆಗೆ ವೇಷ್ಟಿ ಅಂತಾರೆ, ಅಂದ್ರೆ ಅದು ಸಂಸ್ಕೃತದ್ದೇ ಪದ. ಸಂವೃಧೆ ಮೃದು ವರ್ಧನೆ, ಲಿಟ್ ಪ್ರಥಮ ಏಕ, ಅತಿಮಾತ್ರಂ ಅತ್ ಅತ್ಯಂತಂ ಅಂತ ಅರ್ಥ, ಅತ್ಯಂತ ಹೆಚ್ಚಾಗಿ, ಅದು ಅವ್ಯಯ. ಯತ್ನೇನ ತೃತೀಯ ಏಕ, ಸಂವೇಷ್ಟ್ಯ ಲ್ಯಪ್ರತ್ಯಯಂತಂ ಅವ್ಯಯಂ. ನಿಶಾಚರೇಂದ್ರಾಹ ನಿಶಾಯಾಂ ಚರಂತೀತಿ ನಿಶಾಚರಾಹ, ರಾತ್ರಿಯಲ್ಲಿ ತಿರುಗಾಡುವವರು, ಅವರಲ್ಲಿ ಅವರಿಗೆ ಒಡೆಯ. ನಿಶಾಚರಾಣಾಂ ಇಂದ್ರಃ ನಿಶಾಚರೇಂದ್ರಃ, ಆ ಪುಲ್ಲಿಂಗ ಪ್ರಥಮ ಬಹು ನಿಶಾಚರೇಂದ್ರಾಹ. ತತ್ರ ಅವ್ಯಯ, ಅಗ್ನಿಂ ದ್ವಿತೀಯ, ಉಚ್ಚೈಹಿ ಅವ್ಯಯ, ಉದದೀಪಯನ್ ಲಂಗ್ ಪ್ರಥಮ ಏಕ, ದೀಪಿ ದೀಪ್ತೌ ಅಂತ ಧಾತು, ಉತ್ ಅನ್ನೋ ಉಪಸರ್ಗ, ಅದೀಪಯನ್ ಅಂತ ಆಯ್ತು, ಉದದೀಪಯನ್ ಅಂತ ರೂಪ ಆಯ್ತು. ಲಂಗ್ ಪ್ರಥಮ ಏಕ. ತೇ ಸಹ ತೌ ತೇ ಪ್ರಥಮ ವಿಭಕ್ತಿ ಬಹುವಚನ. ಮುಂದೋಗ್ಲಿ. ನವನಿಧಿಯವರು ಹೇಳಿ. ಪುನಃ ಪುನಸ್ತೈ
ಪುನಃ ಪುನಸ್ತೈ ಪುನಃ ಪುನಸ್ತೈ
ವಿನೀಯಮಾನ
ಪುರಿ ಪುರಿ ನಿಯ ನಿ ಪುರಿ ನಿಯಮಾನ ಪುರಿ ನಿಯಮಾನ
ನಿಯಮ ಪ್ರೀಯತೆ ಸ್ಮ
ಸಂಪ್ರೀಯತೆ ಸ್ಮ ಸಂಪ್ರೀಯತೆ ಸ್ಮ
ಏಷ ಪುರೀಂ ದಿಧಕ್ಷುಃ
ಸ್ಮೇಶಪುರಿ ದಿದಕ್ಷುಃ ಸ್ಮೇಶಪುರಿ ದಿದಕ್ಷುಃ
ಜ್ವಲಂಶ್ಚ ನೈನಂ
ಜ್ವಲಂಶ್ಚ ನೈನಂ ಜ್ವಲಂಶ್ಚ ನೈನಂ
ಜ್ವಲನೋ ದದಾಹ
ಜ್ವಲನೋ ದದಾಹ ಜ್ವಲನೋ ದದಾಹ
ಮರುತ್ಸ್ವರೂಪಂ ಹಿ
ಮರುಸ್ವರೂಪಂ ಹಿ ಮರುಸ್ವರೂಪಂ ಹಿ
ಮರುತ್ಸಖತ್ವಾತ್
ಮರುಸ್ವಕತ್ವಾತ್ ಮರುಸ್ವಕತ್ವಾತ್
ಮರುತ್ಸಖತ್ವಾತ್.
ಮರುತ್ಸಖ
ಮರುತ್ಸಖಾತ್
ತತ್ವಾತ್
ಸಕ್ವಾತ್ ಮರುತ್ಸಕತ್ವಾ ಸಕತ್ವಾತ್.
ಹ್ಮ್ ಹ್ಮ್ ಆ ಬೀದಿ ಎಲ್ಲ ತೋರಿಸ್ಕೊಂಡ್ ಬಂದ್ರು. ಬಾಲಕ್ ಬೆಂಕಿ ಹಚ್ಚಿ ನಮ್ಮ ಸುದ್ದಿಗೆ ಬಂದ್ರೆ ಅವರ ಆ ಬದುಕು ಹೇಗಾಗತ್ತೆ ಅಂತ ತೋರಿಸ್ಬೇಕು ಅಂತ ಅವರಿಗೆಲ್ಲ ಭಾರಿ ತಮ್ಮ ಏನೋ ಅದ್ಭುತವಾದ ಸಾಧನೆ ಮಾಡಿಬಿಟ್ಟಿದ್ದೀವಿ ಅಂತ ತೋರಿಸ್ಲಿಕ್ಕೋಸ್ಕರ ಆ ಕರ್ಕೊಂಡು ಬಂದು ಬಿಟ್ರು. ಕೊನೆಗೆ ಬಿಟ್ಟಾಗ ಅಲ್ಲಿ ತನಕ ಅವರೆಲ್ಲ ಕರ್ಕೊಂಡು ಬಂದು ಅದು ಇಡೀ ಬೀದಿ ತೋರಿಸಿದ್ರ ಗೊತ್ತಾಯ್ತು ಅವನಿಗೆ ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲೆಲ್ಲಿ ಬರ್ಬೇಕು ಅಂತ. ಬಿಟ್ರು. ಅದೇನು ಪುನಃ ಪುನಃ ಬೇಕ್ ಬೇಕು ಅಂತ ಮತ್ತೆ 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 ಎಲ್ಲಾ ಕಡೆ ಕರ್ಕೊಂಡು ಹೋದ್ರು. ಇವನು ಮತ್ತೆ ಮತ್ತೆ ಎಲ್ಲಾ ಕಡೆಗೆ ಸುತ್ತಿ ಬಂದ. ಕುರಿ ನಿಯಮಾನಃ ಸಂಪ್ರೀಯತೆ ಸ್ಮ. ಆದ್ರೆ ಬಾಲದಲ್ಲಿದ್ದ ಬೆಂಕಿ ಅವನ ಅವನಿಗೇನು ಸುಡ್ಲೇ ಇಲ್ಲ, ಅದು ಖುಷಿಯಾಗಿತ್ತು. ಯಾಕೆಂದ್ರೆ ಪುರೀಂ ಅದು ನನಗೆ ಸುಡುವಿಕೆ ಬೇಕಾದ್ದನ್ನ ಹನುಮಂತ ಇನ್ನು ಸ್ವಲ್ಪ ಹೊತ್ತಿಗೆ ಕೊಡ್ತಾನೆ ಅಂತ ಗೊತ್ತಿತ್ತು ಅಗ್ನಿಗೆ. ಈಗ ಜಸ್ಟ್ ಏನೇನು ತಿನ್ಲಿಕ್ಕಿದೆ ಅಂತ ಮೆನು ಕಾರ್ಡ್ ತೋರಿಸ್ತಿದ್ದಾನಷ್ಟೇ. ಈಗ ಅವನು ಕರ್ಕೊಂಡು ಹೋದ ಜಾಗದಲ್ಲೆಲ್ಲ ಹೋಗಿ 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 ಏನೇನು ವ್ಯವಸ್ಥೆ ಆಗಿದೆ ಅದನ್ನು ಯಾವ್ದು ಮೊದ್ಲು ತಿನ್ಬೇಕು ಯಾವ್ದು ಆಮೇಲೆ ತಿನ್ಬೇಕು ಅನ್ನುವ ವ್ಯವಸ್ಥೆಗೆ ಅದು ಜೋಡಿಸಿಕೊಂಡದ್ದು ಅಂತ ಅನ್ನುವ ಹಾಗೆ ದಿದಕ್ಷುಹು ದ ದ ಆ ದಹನಕ್ಕೆ ಬಯಕೆ ಉಳ್ಳ, ದಹನವನ್ನ ಮಾಡಲು ಬಯಕೆ ಉಳ್ಳ ಬೆಂ ಆ ವಾಯುವು ಎಲ್ಲ ಪರಿಸರವನ್ನು ಕೂಡ ಓಡಾಡಿದ ಅವನ ಜೊತೆಗೆ. ಕೊನೆಗೆ ಏನಾಯ್ತು, ಜ್ವಲಾಂಶ್ಚ ದಗ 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 ಉರಿತಾ ಇದ್ದ. ಆದ್ರೆ ನೈನಂ ಜ್ವಲನೋ ದದಾಹ, ಜ್ವಲನ ಅಂದ್ರೆ ಬೆಂಕಿ, ದದ ನೈ ನ ಏನಂ ದದಾಹ, ಇವನನ್ ಮಾತ್ರ ಸುಡ್ಲಿಲ್ಲ. ಆದ್ರೆ ಇವನು ಎಲ್ಲೆಲ್ಲಿ ಕರ್ಕೊಂಡು ಹೋಗಿ ಬಿಟ್ಟು ಬಂದ ಆ ಜಾಗದಲ್ಲೆಲ್ಲ ಆಹಾರ ಬಡಿಸ್ಲಿಕ್ಕೆ ರೆಡಿ ಮಾಡಿ, ಸೌಟ್ ಯಾವತ್ತು ಕೂಡ ಅಡಿಗೆ ಊಟ ಮಾಡುತ್ತಾ, ಸೌಟ್ ಬಡಿಸೋ ಕೆಲಸ ಮಾತ್ರ ಮಾಡುತ್ತೆ. ಅವನ ಬಾಲ ಸೌಟಿನ ಹಾಗೆ ಆ ಬೆಂಕಿಯನ್ನು ಅಲ್ಲಲ್ಲಲ್ಲಿ ಬಡಿಸಿ ಬಂದ, ಎಲ್ಲ ಕಡೆಗೆ ನಿಂಗೆ ಬೇಕಾದ್ ತಗೋ ಅಂತ. ಸಾಮಾನ್ಯವಾಗಿ ಬಡಿಸಿದಾಗ ಬಡಿಸಿದ ಪದಾರ್ಥವನ್ನ ವ್ಯಕ್ತಿ ತಿಂದ್ರೆ ಬಡಿಸಿದ ಪದಾರ್ಥವೇ ವ್ಯಕ್ತಿಯನ್ನು ತಿಂದು ಬಿಟ್ಟ ಪರಿಸರದ ಬಡಿಸುವಿಕೆ ಇದು. ಹನುಮಂತ ಬಡಿಸಿದ್ದ ಹೇಗೆ ಅಂದ್ರೆ, ಅಗ್ನಿಯನ್ನು ಬಡಿಸಿದ್ದಕ್ಕೆ ಅಗ್ನಿಯನ್ನು ಅವ್ರು ತಿಂದಿದ್ದಲ್ಲ, ಅವರನ್ನೇ ಅಗ್ನಿ ತಿಂದು ಬಿಡ್ತು. ಹಾಗೆ ಮರುತ್ಸ್ವರೂಪಂ ಹಿ ಮರುತ್ಸಖತ್ವಾತ್. ಆ ಮರುತ್ತಿಗೆ ಯಾಕೆ ಅವನನ್ನು ಸುಡ್ಲಿಲ್ಲ ಅಂದ್ರೆ, ಗಾಳಿಗೆ ಯಾವತ್ತೂ ಕೂಡ ಅಗ್ನಿ ಮಿತ್ರ ಅಂತ ಹೆಸರು. ಗಾಳಿ ಅಗ್ನಿಗೆ ಬಹಳ ಮಿತ್ರ. ಆದ್ರಿಂದಾಗಿ ಮಿತ್ರನನ್ನ ಯಾವತ್ತೂ ಕೂಡ ಹಿಂಸೆ ಮಾಡೋದುಂಟಾ? ಮಿತ್ರನಿಗೆ ಯಾವತ್ತೂ ಕೂಡ ಉಪಕಾರ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೇವೆ ಹೊರತು ಮಿತ್ರನಾಗಿದ್ದು ಹೌದಾದ್ರೆ ನಾವು ಮೋಸ ಮಾಡಲ್ಲ, ಅನ್ಯಾಯ ಮಾಡಲ್ಲ. ಆ ಕಾರಣಕ್ಕಾಗಿ ಮರುತ್ಸಖತ್ವಾತ್, ಅವನು ಸ್ವತಃ ಮರುತ್ ಸ್ವರೂಪನೇ ಆದ್ರಿಂದಾಗಿ ಹನುಮಂತ ಇದನ್ನ ಯಾಕೆ ಹೇಳಿದ್ದು ಅಂದ್ರೆ ಎಲ್ಲ ಹನುಮಂತ ಹನುಮಂತನ ಮರುತ್ಪುತ್ರ ಮರುತ್ಪುತ್ರ ಅಂದ್ರೆ ಯಾರೋ ಬೇರೆ ಅಂತ, ಬೇರೆ ಅಲ್ಲ, ಅವನೇ ಸ್ವತಃ ವಾಯು. ಅದರಿಂದ ಆ ಬಾಲದಲ್ಲಿ ಬಿದ್ದ ಬೆಂಕಿಯೇ ಅವನ ಬಗ್ಗೆ ಸರಿಯಾಗಿ ಪರಿಚಯ ಮಾಡಿಕೊಡುತ್ತೆ. ಅವನು ಬರೀ ಅಮ್ ವಾಯುವಿನ ಮಗ ಅಂತ ಮಾತ್ರ ಅಲ್ಲ, ವಾಯುವೇ ಮಗನ ರೂಪದಲ್ಲಿ ಲೋಕದಲ್ಲಿ ಕಾಣಿಸಿಕೊಂಡದ್ದು ಹೊರತು ಅವನು ಬೇರೆ ಇವನು ಬೇರೆ ಅಲ್ಲ. ಇಲ್ಲಾಂದ್ರೆ ಬಾಲ ಬಾಲದಲ್ಲಿ ಆ ಬೆಂಕಿ ಅವನನ್ನು ಸುಡ್ಬೇಕಿತ್ತು. ಸ್ವತಃ ಗಾಳಿ ಆದ್ರಿಂದ ಅವನನ್ನು ಸುಡ್ಲಿಲ್ಲ ಅನ್ನೋದು ತಿಳಿಸಿದ ಹಾಗಾಯ್ತು ಈ ಕಥೆಯಿಂದ. ಹ್ಮ್ ಪುನಃ ಪುನಃ ಮತ್ತೆ ಮತ್ತೆ ಅವ್ಯಯ ತೈಹಿ ತೃತೀಯ ವಿಭಕ್ತಿ ಪುರಿ ಸಪ್ತಮಿ ಏಕ ಪೂಹು ಪುರೌ ಪುರಃ ಪುರಿ ಪುರಿಯೋಃ ಪುರುಷ ಪೂರ್ಷು ಆ ಸ್ತ್ರೀಲಿಂಗ ಸಪ್ತಮಿ ಏಕ ಪುರಿ ನಿಯಮಾನಃ ಶಾನಚ್ ಪ್ರತ್ಯಯಾಂತವಾದ ಶಬ್ದ ನೀನ್ಯ ಪ್ರಾಪಣೆ ಪ್ರಥಮ ವಿಭಕ್ತಿ ಏಕವಚನ. ಸಂಪ್ರೀಯತೆ ಪ್ರೀಣ್ಯ ಪ್ರೀಣನೆ ಅಂತ ಧಾತು ಲಟ್ ಪ್ರಥಮ ಏಕ ಸಂಪ್ರೀಯತೆ. ಸ್ಮ ಅದು ಅವ್ಯಯ. ಏಷಃ ಪುಲ್ಲಿಂಗ ಪ್ರಥಮ ಏಕ ಪುರೀಂ ದ್ವಿತೀಯ ಏಕ ದಿಧಕ್ಷುಹು ಉಕಾರ ಅಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ. ದಿದಕ್ಷುಹು ದಿದಕ್ಷು ದಿದಕ್ಷವಃ ಮುಮುಕ್ಷುಹು ಇದ್ದ ಹಾಗೆ, ಜಿಜ್ಞಾಸುಹು ಇದ್ದ ಹಾಗೆ. ಜ್ವಲನ್ ಶತ್ರು ಪ್ರತ್ಯಯಾಂತವಾದ ಶಬ್ದ ಪುಲ್ಲಿಂಗ ಪ್ರಥಮ ಏಕ ಜ್ವಲನ್ ಚ ಜ್ವಲನ್ಶ್ಚ ಶ್ಚುತ್ವ ಸಂಧಿ ಚ ಅವ್ಯಯ ನ ಏನಂ ನೈನಂ ವೃದ್ಧಿ ಸಂಧಿ ಏನಂ ದ್ವಿತೀಯ ವಿಭಕ್ತಿ ಏಕವಚನ ನ ಅವ್ಯಯ. ಜ್ವಲನಃ ಪುಲ್ಲಿಂಗ ಪ್ರಥಮ ಏಕ ದದಾಹ ದಹ ಭಸ್ಮೀಕರಣೆ ಲಿಟ್ ಪ್ರಥಮ ಏಕ ಮರುತ್ ಸ್ವರೂಪ್ ಸ್ವರೂಪಂ ಮರುತಃ ಸ್ವರೂಪಂ ಮರುತ್ ಸ್ವರೂಪಂ ಪ್ರಥಮ ವಿಭಕ್ತಿ ಏಕವಚನ ಕಿ ಅವ್ಯಯ ಮರುತ್ ಸಖತ್ವಾತ್ ಮರುತಃ ಸಖಃ ಮರುತ್ ಸಖಃ ಮರುತ್ ಸಖಸ್ಯ ಭಾ ಸಖಸ್ಯ ಭಾವಃ ಮರುತ್ ಸಖ ಸಖತ್ವಂ ತಸ್ಮಾತ್ ಮರುತ್ ಸಖತ್ವಾತ್ ಪಂಚಮಿ ವಿಭಕ್ತಿ ಏಕವಚನ. ಹ್ಮ್ ನೆಕ್ಸ್ಟ್ ವಾರುಣಿ ಹೇಳಿ. ಸಶೈಲ ಸಂಕಾಶ
ಸಶೈಲ ಸಂಕಾಶ ಸಶೈಲ ಸಂಕಾಶ.
ಇಲ್ವಾ?
ಕೇಳ್ತಿಲ್ವಾ? ಹರಿ ಓಂ.
ಶರೀರ ಆಸೀತ್
ಶರೀರ ಆಸೀತ್ ಶರೀರ ಆಸೀತ್.
ಬಿಲಾ ಕ್ಷಣಾದ್ ಬಿಲಾಳ
ಕ್ಷಣಾತ್ ಬಿಲಾಳ ಕ್ಷಣಾತ್ ಬಿಲಾಳ.
ಪ್ರತನುಶ್ಚ ಪಶ್ಚಾತ್
ಪ್ರತನುಶ್ಚ ಪಶ್ಚಾತ್ ಪ್ರತನುಶ್ಚ ಪಶ್ಚಾತ್.
ಬಂಧಾದ್ವಿಮೋಕ್ ಬಂಧಾದ್ವಿಮುಕ್ತೋಥ
ವಿಮುಕ್ತೋಥ ಬಂಧಾತ್ ವಿಮುಕ್ತೋಥ.
ಚ ಪರ್ವತಾಭೋ
ಚ ಪರ್ವತಾಭೋ ಚ ಪರ್ವತಾಭೋ.
ಯೋಗೀಶ್ವರಸ್ತಚ್ಚ
ಯೋಗೀಶ್ವರಸ್ತಚ್ಚ ಯೋಗೀಶ್ವರಶ್ಚ
ಯೋಗೀಶ್ವರಸ್ತಚ್ಚ
ಯೋಗೀಶ್ವರಸ್ತಚ್ಚ ಯೋಗೀಶ್ವರಸ್ತಚ್ಚ.
ಪುರಂ ದದಾಹ ಪುರಂ ದದಾಹ
ಪುರಂ ಪುರಂ ದದಾಹ ಪುರಂ ದದಾಹ.
ಹ್ಮ್ ಹನುಮಂತ ಆ ಶರೀರವನ್ನ ಕ್ಷಣ ಮಾತ್ರದಲ್ಲಿ ಆ ಮೊದಲು ಸಣ್ಣ ಗಾತ್ರದಲ್ಲಿದ್ದ, ಬಿಲಾಳ ಅಂದ್ರೆ ಬೆಕ್ಕು, ಬೆಕ್ಕಿನಷ್ಟೇ ಚಿಕ್ಕ ಗಾತ್ರದ ಶರೀರ ಇದ್ದವನು ಮರುಕ್ಷಣದಲ್ಲಿ ಒಂದೇ ಸಶೈಲ ಸಂಕಾಶ ಶರೀರ, ಅವನನ್ನು ಬಂಧಿಸಿ ತರುವಾಗ ದೊಡ್ಡ ಶರೀರ ಇತ್ತು. ಯಾಕಂದ್ರೆ ಅವನಾಗ್ಲೇ ತನ್ನ ಪ್ರಾಕಾರಕ್ಕೆ ಹಾರುದು, ಮರಗಳನ್ನ ಬೀಳಿಸುವುದು ಎಲ್ಲ ದೊಡ್ಡ ಶರೀರದ ಮಾಡಿದ. ಕ್ಷಣ ಒಂದೇ ಕ್ಷಣದಲ್ಲಿ ಬಿಲಾಳ ಪ್ರತನು ಸಣ್ಣ ಆ ಬೆಕ್ಕಿನ ಆಕೃತಿಗೆ ಬಂದು ಪಶ್ಚಾತ್ ಆ ಬಳಿಕ ಬಂಧಾದ್ ವಿಮುಕ್ತ. ಆ ಹಗ್ಗ ಎಲ್ಲ ಕಟ್ಟಿದ್ದೇನಾಯ್ತು? ಸಣ್ಣ ಪ್ರಾಣಿ ಆದಾಗ ಆ ಉದ್ದ ದಪ್ಪದ ಕಟ್ಟಿದಲ್ಲೇ ಏನಾಗುತ್ತೆ, ಬಿಡು ಬಿಚ್ಚಿ ಹೋಗುತ್ತೆ. ಯಾರಿಗೆ ಕಟ್ಟಿದ್ ಕಟ್ಟಿದ್ರೆ ಕಟ್ಟಿದ ಹಾಗಾಗತ್ತೆ ಅಂದ್ರೆ ಅವನಿಗೆ ಬದ್ಲಾಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ, ಬದ್ಲಾಗ್ಲಿಕ್ಕೆ ಆಗುವ ಅವನನ್ನು ಕಟ್ಟಿದ್ರೆ ಅವನು ಹಗ್ಗ ಆಗಿ ಹೋದ್ರೆ ಅದೇನು ಹಗ್ಗ ಎಷ್ಟು ಅಂತ ದಪ್ಪ ಕಟ್ಬೋದು ಅಂದ್ರೆ, ಆದ್ರಿಂದಾಗಿ ಅದು ಅವನನ್ನು ಕಟ್ಲಿಕ್ಕೆ ಸಾಧ್ಯವೇ ಇರ್ಲಿಲ್ಲ. ಅವನ ಆಗ್ಲೇ ತಪ್ಪಿಸ್ಕೊಳ್ಬೋದಿತ್ತು. ರಾವಣನನ್ನ ನೋಡಿ ಒಂದು ಸರ್ತಿ ರಾಮನ ಕುರಿತಾದ ಎಚ್ಚರಿಕೆಯನ್ನು ಕೊಟ್ಟು ಬರ್ತೇನೆ, ದೂತನಾಗಿ ನನ್ನ ಕರ್ತವ್ಯವನ್ನು ಪೂರ್ತಿ ನಿರ್ವಹಣೆ ಮಾಡಬೇಕು. ರಾಮನ ವಿಷಯದಲ್ಲಿ ಇವನು ಕೆಡುಕಾಡಬಾರದು. ನಾಳೆ ರಾಮನು ಕಳ್ಳನ ಹಾಗೆ ಯಾರೋ ಒಬ್ಬನನ್ನು ಕಳುಹಿಸಿ ಸರ್ಜಿಕಲ್ ಸ್ಟ್ರೈಕ್ ಮಾಡ ಸ್ಟ್ರೈಕ್ ಮಾಡದ ಅಂತ ಕಳ್ಳತನದ ಸ್ಟ್ರೈಕ್ ಆಗ್ಬಾರ್ದು. ನಮ್ಮ ಗುರುತು ಬಿಟ್ಟೇ ಬರ್ಬೇಕಲ್ಲಿ ಹೋದ್ಮೇಲೆ, ನಾವೇ ಮಾಡಿದ್ದು ಅಂತ ಲೋಕದಲ್ಲಿ ಹೇಳ್ಕೊಳ್ಳುವ ಹಂಗಿರ್ಬೇಕು. ಅದಕ್ಕೋಸ್ಕರನೇ ಸೀದಾ ರಾವಣನ ಬಳಿಗೆ ಹೋದ, ಹೋಗಿ ವಿಷಯವನ್ನು ತಿಳಿಸಿದ, ಕೋಪದಿಂದ ಬಾಲಕ್ಕೆ ಬೆಂಕಿ ಕೊಟ್ಟ. ಕೊಟ್ಟ ಬೆಂಕಿಯನ್ನು ನಾನು ಯಾವುದನ್ನು ಇಟ್ಕೊಳ್ಳಲ್ಲ, ನಾನು ಬಡ್ಡಿ ಸಮೇತ ವಾಪಸ್ ಕೊಡೋನು ಅಂತ ಸಣ್ಣ ರೂಪವನ್ನು ಸ್ವೀಕರಿಸಿ ಬಂಧ ವಿಮುಕ್ತ ಅಥ ಪರ್ವತಾಭ ಯೋಗೀಶ್ವರ ತಚ್ಚ ಪುರಂ ದದಾಹ. ಎಲ್ಲ ಕಡೆಗೆ ಓಡಾಡಿಕೊಂಡು.
ಚಿಕ್ಕವನಾದ, ಬಿಡಿಸ್ಕೊಂಡ್ಮೇಲೆ ಮತ್ತೆ ಪರ್ವತಾಭ ದೊಡ್ಡ ಶರೀರದವನಾಗಿ ಆ ಬಾಲದಲ್ಲಿದ್ದ ಬೆಂಕಿಯ ಎಲ್ಲಾ ಭಾಗಗಳನ್ನು ಕೂಡ ಪರ್ವತಾಭ ಮತ್ತೆ ಪರ್ವತನ ಪರ್ವತದ ಆಕೃತಿಗೆ ಬಂದವನಾಗಿ, ಆಭ ಅಂದ್ರೆ ಆ ತರ ಅಂತ ಅರ್ಥ, ಪರ್ವತದ ಆಕೃತಿಗೆ ಬಂದವನಾಗಿ ಯೋಗೀಶ್ವರ ಎಲ್ಲ ತರದ ಯೋಗದ ಉಪಾಯಗಳ ಮರ್ಮವನ್ನ ಬಲ್ಲವನಾಗಿ ತಚ್ಚ ಲಂಕಾಪುರಂ ದದಾಹ. ಅಷ್ಟೇ ಅಲ್ಲ, ಇಡೀ ಲಂಕೆಯನ್ನು ಸುಟ್ಟ, ಎರಡು ಜಾಗ ಬಿಟ್ಟ, ಉಳಿದದ್ದೆಲ್ಲ ಸುಟ್ಟ. ಒಂದು ವಿಭೀಷಣನ ಮನೆ, ಇನ್ನೊಂದು ಸ ಸೀತೆ ಕೂತಿದ್ದ ಮನೆ, ಮರದ ಪರಿಸರ. ಅಲ್ಲಿಗೆ ಬೆಂಕಿ ಕೊಡ್ಲಿಲ್ಲ, ಯಾಕಂದ್ರೆ ಎಲ್ಲ ಬಿದ್ದು ಈಗಾಗ್ಲೇ ಉರುವಲಿಗೆ ರೆಡಿ ಆಗಿತ್ತು. ಆದ್ರೆ ಬೇಡ, ಸೀತೆಗೆ ದಾಹ ಆಗುತ್ತೆ, ಸುತ್ತ ಇದ್ದ ಮರಗಳ ಉರಿಯುವಿಕೆಯಿಂದ ತೊಂದರೆ ಆಗುತ್ತೆ ಅಂತ ಯೋಚನೆ ಮಾಡಿ ಅವನು ಅಲ್ಲಿಗೊಂದು ಬೆಂಕಿ ಕೊಡ್ಲಿಲ್ಲ. ಉಳಿದಂತೆ ಇಡೀ ಲಂಕೆ ಅವನ ಬಾಲದ ಬೆಂಕಿಗೆ ತುತ್ತಾಯಿತು. ತುತ್ತಾಗಿ ಯಾವ ರೀತಿಯಿಂದಲೂ ಅದು ಎಲ್ಲ ಬಣ್ಣ ಮತಿ ನುಂಗಿತು ಅಂತ. ಮೊದಲಿದ್ದದ್ದು ಕೇವಲ ಬಂಗಾರ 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 ಹಸಿರು, ಬಂಗಾರ ಹಸಿರು, ಎರಡೇ, ಎಲ್ಲಿ ನೋಡಿದ್ರು ಸಮೃದ್ಧಿ ಸಮೃದ್ಧಿ ಸಮೃದ್ಧಿ. ಆದದ್ದು ರಾಮನಿಗೆ ದಕ್ಕುವ ಸ್ಥಿತಿಯಲ್ಲಿ ಇಲ್ಲ ಅಂದ್ರೆ, ರಾಮನನ್ನ ವಿರೋಧಿಸಿ ರಾಮನ ಸೊತ್ತನ್ನ ಅಪಹರಿಸಿದ ಒಂದು ಸಣ್ಣ ಸೂಜಿ ಮೊನೆ ಇದ್ರೂ ಕೂಡ ಅದರ ಸುತ್ತ ಇದೆ ಎಲ್ಲವೂ ಕೂಡ ಸುಟ್ಟು ಹೋಗುತ್ತೆ ಅನ್ನುವ ದೃಷ್ಟಿಯನ್ನ ಆ ಕಥೆಯಲ್ಲಿ ನಾವು ಕಾಣ್ಲಿಕ್ಕಾಗುವಂಥದ್ದು. ಅಂತಹ ರೀತಿಯಲ್ಲಿ ಆ ಘಟನೆ ನಡೆಯಿತು ಅಂತ ಹೇಳ್ತಾ ಇದ್ದಾರೆ. ಪುರಂ ದದಾಹ, ಆ ಇಡೀ ಪಟ್ಟಣವನ್ನೇ ಸುಟ್ಟು ಬಿಟ್ಟ. ಯೋಗೀಶ್ವರ ಅಂತ ಶಬ್ದ ಕೊಟ್ಟದ್ದು ಇಲ್ಲಿ ಎರಡು ಸಲ ಅವನು ಬದಲಾದ. ಪರ್ವತಾಭನಾಗಿದ್ದ, ಬಿಡಿಸ್ಕೊಳ್ಳಿಕ್ಕೆ ಬಿಡಾಲದಂತೆ ಸಣ್ಣ ರೂಪವನ್ನ ತೊಟ್ಟ, ಬಿಡಿಸಿಕೊಂಡ ಮೇಲೆ ಮತ್ತೆ ಬಂಗ್ ಹಾರಿ ಎಲ್ಲ ಮನೆಗಳ ಮೇಲೆ ಹತ್ತಿ ಹತ್ತಿ ಬೆಂಕಿ ಕೊಡುವಾಗ ದೊಡ್ಡ ಪ್ರಮಾಣದಲ್ಲಿ ಕೊಡ್ಲಿಕ್ಕೆ ಬೇಕು ಅಂತ ಮತ್ತೆ ದೊಡ್ಡ ಶರೀರದವನಾಗಿ ಯೋಗೀಶ್ವರನಂತೆ ಮೆರೆದ ಅನ್ನೋದನ್ನ ಹೇಳಿದ್ರು. ಸಹ ಪುಲ್ಲಿಂಗ ಪ್ರಥಮ ಏಕ ಶೈಲ ಸಂಕಾಶ ಶರೀರ. ಸಂಕಾಶ ಅಂದ್ರೆ ತರ ಅಂತ ಅರ್ಥ. ಸಂಕಾಶ, ನಿಭ, ಆಭ, ಇವ, ವತ್ ಈ ಶಬ್ದ ಎಲ್ಲ ಸಮಾನವಾದ ಪದಗಳು. ಆ ಅಲ್ಲ, ಆಗ ಬ್ರಹ್ಮಾಸ್ತ್ರ ಅವನನ್ನು ಬಿಟ್ಟು ಹೋಯ್ತು ಅಂತ ಹೇಳಿದ್ದಲ್ವಾ, ಮತ್ತೆ ಯಾವ ಬಂಧನ ಅಂದ್ರೆ ಆಗ ಶಣಚೀರ, ಶಣ ಅಂದ್ರೆ ಸೆಣಬು, ಸೆಣಬು ನೂ ವಲ್ಕಲ, ಈ ನಾರು ಮಡಿ, ನಾರು ಬಟ್ಟೆಗಳಿಂದೆಲ್ಲ ಕಟ್ಟಿದ ಹಗ್ಗದಿಂದ ಅವನನ್ನ ಕಟ್ಟಿ ಹಾಕಿದ್ರು. ಆ ಬಂಧನದಿಂದ ಅವನು ಬಿಡಿಸಿಕೊಂಡ ಅಂತ ಹೇಳ್ತಾ ಇದ್ದಾರೆ. ಶೈಲಸ್ಯ ಸಂಕಾಶ, ಶೈಲ ಸಂಕಾಶ ಅಂದ್ರೆ ಸಂಕಾಶ ಅನ್ನೋದು ಆ ಸಂಕಾಶ, ಸಂಕಾಶಂ ಶರೀರಂ ಅನ್ನೋದಕ್ಕೆ ವಿಶೇಷಣ. ಶರೀರ ನಪುಂಸಕಲ ಶೈಲ ಶೈಲಸ್ಯ ಸಂಕಾಶಂ ಶರೀರಂ ಯಸ್ಯ ಸಹ ಶೈಲ ಸಂಕಾಶಃ, ಶಂಕಾಶ ಶರೀರ ಪುಲ್ಲಿಂಗ ಪ್ರಥಮ ಏಕ ಆಸೀತ್ ಲಂಗ್ ಪ್ರಥಮ ಏಕ, ಕ್ಷಣಾತ್ ಕ್ಷಣ ಮಾತ್ರದಲ್ಲಿ ಅವ್ಯಯ. ಆ ಬಿಲಾಳ ಪ್ರತನುಹು, ಬಿಲಾಳಸ್ಯ ಆ ಪ್ರತನು ಅಂದ್ರೆ ಸೂಕ್ಷ್ಮ ಶರೀರ ಅಂತ, ಬಿಲಾಳದಂತೆ ಸೂಕ್ಷ್ಮ ಶರೀರನಾದವನು ಪುಲ್ಲಿಂಗ ಪ್ರಥಮ ಏಕ. ಬಿಲಾಳಸ್ಯ ತನು ಪ್ರತನುಹು ಇವ ತನುಹು ಯಸ್ಯ ಸಹ ಪುಲ್ಲಿಂಗ ಪ್ರಥಮ ಏಕ. ಚ ಅವ್ಯಯ ಪಶ್ಚಾತ್ ಅವ್ಯಯ. ಬಂಧಾತ್ ಪಂಚಮಿ ಏಕ. ವಿಮುಕ್ತಃ ಪುಲ್ಲಿಂಗ ಪ್ರಥಮ ಏಕ. ವಿಮುಕ್ತಃ ಅಥ ವಿಮುಕ್ತೋತ ಅವ್ಯಯ ಹ್ಮ್ ಪೂರ್ವರೂಪ ಅಥ ಅನ್ನುದವ್ಯಯ ಚ ಅವ್ಯಯ. ಪರ್ವತಸ್ಯ ಆಭಃ ಇವ ಆಭಾ, ಪರ್ವತಸ್ಯ ಆಭಾ ಇವ ಆಭಾ ಯಸ್ಯ ಸಹ ಪರ್ವತಾಭಃ, ಅದರಂತೆ ಪುಲ್ಲಿಂಗ ಪ್ರಥಮ ಏಕ. ಯೋಗೀಶ್ವರಃ ಯೋಗೀನಾಂ ಈಶ್ವರಃ ತಚ್ಚ ತತ್ ಚ ತಚ್ಚ ಶ್ಚುತ್ವ ಸಂಧಿ. ಪುರಂ ದ್ವಿತೀಯ ಏಕ. ದದಾಹ ದಹ ಭಸ್ಮೀಕರಣೆ ಲಿಟ್ ಪ್ರಥಮ ಏಕ. ಬಿಲಾಳವತ್ ಪ್ರತನುಹು ಬಿಲಾಳ ಪ್ರತನುಹು ಪುಲ್ಲಿಂಗ ಪ್ರಥಮ ಏಕ ಅಂತ ಆಯ್ತು. ಸರಿ, ಸಾಕಿವತ್ತು. ನಾಳೆ ಮುಂದಿನ ಶ್ಲೋಕ ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.
ಸರ್ ಹರಿ ಓಂ ಸರ್. ಬೆಳಗಿನ ಪಾಠಗಳವ ಸರ್ ನಾಳೆ?
ನಾಳೆ ಇದೆ.